Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಅದರಲ್ಲಿ ಕೂಡ ಇವತ್ತು ಮಹರ್ಷಿ ವಾಲ್ಮೀಕಿ ಜಯಂತಿ, ವೀರ ಮದಕರಿ ನಾಯಕರ ಜಯಂತಿ ಕೂಡ ಅದ್ದೂರಿಯಾಗಿ ಮಾಡ್ತಾರೆ ಒಂದು ಬಡ ಕುಟುಂಬದ ವ್ಯಕ್ತಿಗಳು ಅಂತಂದರೆ ನಿಜವಾಗ್ಲೂ ಅಚ್ಚರಿ ಆಗುತ್ತೆ. ಅಂದರೆ ಇವತ್ತು ಉದಾಹರಣೆಯಾಗಿ ಸಂಡೂರು ತಾಲೂಕಿನ ಸಿದ್ದಾಪುರ ಗ್ರಾಮಕ್ಕೆ ನಾನು ಬಂದಿರತಕ್ಕಂಥದ್ದು.
ಹೌದು ಸ್ನೇಹಿತರೆ, ಬಳ್ಳಾರಿ ಜಿಲ್ಲಾ ಸಂಡೂರು ತಾಲೂಕಿನ ಸಿದ್ದಾಪುರ ಗ್ರಾಮದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಮತ್ತು ವೀರ ಮದಕರಿ ನಾಯಕ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಶಾಸಕಿ ಅನ್ನಪೂರ್ಣ ತುಕಾರಾಂ ಅವರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟರು. ಈ ಸಂದರ್ಭದಲ್ಲಿ ವಾಲ್ಮೀಕಿ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಬಂಜಾರ ಸಮುದಾಯದ ಗುರುಗಳಾದ ತಿಪ್ಪೇಸ್ವಾಮಿ ಮಹಾರಾಜ್, ಕರ್ನಾಟಕ ವಾಲ್ಮೀಕಿ ಮಹಾಸಭಾ ತಾಲೂಕು ಅಧ್ಯಕ್ಷ ಅಂಬರೀಶ್, ಉಪಾಧ್ಯಕ್ಷ ಚಂದ್ರು, ವಾಲ್ಮೀಕಿ ನಾಯಕ ಮಹಾಸಭಾ ಜಿಲ್ಲಾ ನಿರ್ದೇಶಕರಾದ ವಸಂತ್ ಕುಮಾರ್, ರೈತಪರ ಸಂಘಟನೆ ಹೋರಾಟಗಾರರು ಸೇರಿದಂತೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಊರಿನ ಮುಖಂಡರು, ಸಂಘದ ಎಲ್ಲ ಪದಾಧಿಕಾರಿಗಳು ಭಾಗಿಯಾಗಿದ್ದರು.
ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು ತುಂಬ ಪ್ರೀತಿಯಿಂದ ಬಂದು ನನ್ನನ್ನು ಆಹ್ವಾನ ಮಾಡಿದರು. ಯಾಕಂದರೆ ಈ ಸಮುದಾಯದ ಒಬ್ಬ ಮಹಿಳೆ, ನಿಮ್ಮನ್ನು ಪ್ರತಿನಿಧಿಸ್ತಕ್ಕಂಥ ಒಬ್ಬ ಮಹಿಳೆ ಅಂತಕ್ಕಂಥ ಒಂದು ಆಧಾರಗಳಿಂದ ಬಂದು ನನ್ನನ್ನು ತಾವೆಲ್ಲರೂ ಬಂದು ಆಹ್ವಾನ ಮಾಡಿದ್ರಿ. ತುಂಬ ಸಂತೋಷದ ವಿಷಯ. ಯಾಕಂದರೆ ನಮ್ಮ ವಾಲ್ಮೀಕಿ ಅವ್ರ ಬಗ್ಗೆ ನಾವು ಹೇಳಕ್ಕೆ ಕೂತ್ಕೊಂಡ್ರೆ ಒಂದಿನ ಸಾಕಾಗೋದಿಲ್ಲ. ಅಂಥ ಮಹಾನ್ ಮಾನವತಾವಾದಿ, ಒಬ್ಬ ದೊಡ್ಡ ಸಮಾಜವಾದಿ ಅಂತ ಒಬ್ಬ ವ್ಯಕ್ತಿ ಮತ್ತು ವ್ಯಕ್ತಿತ್ವದ ಬಗ್ಗೆ ಮಾತನಾಡೋದಕ್ಕೆ ನನಗೆ ಈಗ ತುಂಬ ಸಮಯದ ಅಭಾವ ಇದೆ. ಯಾಕಂದರೆ ಇವತ್ತು ಮಾನ್ಯ ಸಂಸದರು ದಿಶಾ ಮೀಟಿಂಗ್ನ ಒಂದು ಆಯೋಜನೆ ಮಾಡಿರೋದ್ರಿಂದ 10:30ಗೆ ನಾನು ಹೋಗಿ ದಿಶಾ ಮೀಟಿಂಗ್ಗೆ ಅಟೆಂಡ್ ಮಾಡಬೇಕು. ಅದಕ್ಕೋಸ್ಕರ ನಾನು ತಮ್ಮೆಲ್ಲರಲ್ಲಿ ಕ್ಷಮೆ ಕೋರ್ತಾ ನನ್ನ ಎರಡು ಮಾತುಗಳು ಮಾತಾಡೋದಕ್ಕೆ ಇಷ್ಟಪಡ್ತೀನಿ.
ವಾಲ್ಮೀಕಿ ಮಹರ್ಷಿ ಮತ್ತು ಮದಕರಿ ನಾಯಕನ ಜಯಂತಿ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಹಾಗಾಗಿ ಸಿದ್ದಾಪುರ ಗ್ರಾಮದ ಎಲ್ಲ ನನ್ನ ವಾಲ್ಮೀಕಿ ಬಂಧುಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿನ ಏನಪ್ಪ ಅಂದರೆ ವಾಲ್ಮೀಕಿ ಮಹರ್ಷಿ. ವಾಲ್ಮೀಕಿ ಮಹರ್ಷಿ ಅಂದರೆ ಯಾರಿಗೆ ಗೊತ್ತಾಗಲ್ಲ, ಕೆಲವೇ ಕೆಲವು ಜನಗಳಿಗೆ ಗೊತ್ತಾಗುತ್ತೆ. ಯಾಕಪ್ಪ ಅಂತಂದ್ರೆ ಇವತ್ತು ರಾಮ ಯಾರು, ಸೀತೆ ಯಾರು, ಲಕ್ಷ್ಮಣ ಯಾರು, ಏಕಲವ್ಯ ಯಾರು ಅಂತ ಹೇಳಿ ಇಡೀ ಪ್ರಪಂಚಕ್ಕೆ ತೋರಿಸಿಕೊಟ್ಟಂತ ವಾಲ್ಮೀಕಿ ಮಹರ್ಷಿ ಇವತ್ತು ಪ್ರಪಂಚಕ್ಕೆ ಆತ ಕೊಡುಗೆ ದೊಡ್ಡ ಅಪಾರ ಕೊಡುಗೆ ಇದೆ.
ಇಡೀ ನಮ್ಮ ಸಂಡೂರು ತಾಲೂಕಿನಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಮಾಡ್ತಿದ್ದಾರೆ. ಅದೇ ಥರ ಇವತ್ತು ನೀವು ಮಾಡ್ತಾ ಇದ್ದೀರಿ. ಮೊಟ್ಟ ಮೊದಲ ಬಾರಿಗೆ ನಮ್ಮ ತಾಲೂಕು ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾದ ಒದ್ದಟ್ಟಿ ಉಮರೇಶ್ ಅವರಿಗೆ, ಆಮೇಲೆ ಇಲ್ಲೆಲ್ಲ ರಾಮಶೇಖರ್ ಗರಂ ಘಟಕದ ಇದು ಅಧ್ಯಕ್ಷರಾದ ರಾಮಶೇಖರ್ ಅವರಿಗೆ, ಸಿದ್ದು ಅವರಿಗೆ, ಆಮೇಲೆ ಉಳುಗಪ್ಪ ಅವರಿಗೆ, ಎಲ್ಲ ನನ್ನ ದೊಡ್ಡ ಯಜಮಾನರಿಗೆ, ಮುಖಂಡರಿಗೆ, ನನ್ನ ಸಿದ್ದಾಪುರದ ಎಲ್ಲ ನನ್ನ ಎಲ್ಲ ಮಾವನರು ಎಲ್ಲರೂ ಇಲ್ಲೆಲ್ಲ ಬೀಗದ ಸ್ಥಳ ಜಾಸ್ತಿ ಇದೆ ನನಗೆ. ಬಟ್ ಏನೋ ನಾವು ಸ್ವಲ್ಪ ಹುಲ್ಲು ನಮ್ಮರೆಲ್ಲರೂ ಭಾಳ ಒಗ್ಗಟ್ಟು ಇದ್ದಾರೆ ಇಲ್ಲೆಲ್ಲ. ಯಾಕಂತಂತಂದ್ರೆ ಇವತ್ತು ಒಗ್ಗಟ್ಟು ಅಂತಂಬೋದು ನಮಗೆ ಬರ್ಬೇಕು ಇನ್ನ. ಯಾಕಂದ್ರೆ ಒಗ್ಗಟ್ಟು ನಮಗೆ ಭಾಳ ಹಿಂದಿದೆ ಎಲ್ಲ ಪೂರ್ತಿ ಎಲ್ಲ ಇಲ್ಲಿ. ಇಲ್ಲಿ ಯಾಕಂತಂದ್ರೆ ಇಲ್ಲಿ ಜಯಂತಿ ಮಾಡ್ಬಿಡ್ತೀವಿ, ಜಯಂತಿ ಮಾಡ್ಬಿಟ್ಟು ಎಲ್ಲ ಹೋಗ್ಬಿಡ್ತೀವಿ ಅಷ್ಟೇ ನಾವು, ಹೌದಾ? ಆಮೇಲೆ ಮತ್ತೆ ನಾವು ಒಗ್ಗಟ್ಟಾಗಲ್ಲ ಅಷ್ಟೇ. ನಾನು ಏನು ಕೇಳೋದಂತಂದ್ರೆ ಸಿದ್ದಾಪುರ ಗ್ರಾಮದವರಿಗೆ ರಾಜಕೀಯ ಮಾಡಿದಾಗ ರಾಜಕೀಯ ಮಾಡ್ರಿ, ಹೌದಾ? ರಾಜಕೀಯ ಮಾಡಿದ್ರೆ ರಾಜಕೀಯ ಮಾಡ್ರಿ. ಸಮಾಜ ಅಂತ ಬಂದಾಗ ಎಲ್ಲರೂ ಒಗ್ಗಟ್ಟಾಗಿ ಒಂದು ಶಕ್ತಿ ಆಗಿನಿಲ್ಲ ಅಂತೇಳಿ ನಾನು ಎರಡು ಮಾತು ಆಡಲಿಕ್ಕೆ ನಮ್ಮ ಇದು ಮಾತಾಡ್ಲಿಕ್ಕೆ ನಮ್ಮ ನಮಸ್ಕಾರಗಳನ್ನು.
ಹೋರಾಟ ಮಾಡಿದ್ರೆ ಕಾನೂನು ಚೌಕಟ್ಟಿನಿಂದ ಹೋರಾಟ ಮಾಡೋಣ. ಹಾಗೇನೆ ನಮ್ಮ ಸಂಡೂರು ತಾಲೂಕಿನಲ್ಲಿ ಒಂದು ಕೊರತೆ ಎದ್ದು ಕಾಣ್ತಾ ಇದೆ. ನಮ್ಮ ಪಕ್ಕದ ತಾಲೂಕುಗಳಲ್ಲಿ ನೋಡ್ರಿ, ಹೊಸಪೇಟೆ, ಕೂಡ್ಲಿಗಿ ತಾಲೂಕು ಎರಡೇ ಉದಾಹರಣೆ ತಗೊಳ್ರಿ. ತಾಲೂಕು ಕೇಂದ್ರದಲ್ಲಿ ಮದಕರಿ ನಾಯಕನ ಸರ್ಕಲ್ ಇದೆ, ಅವರ ಪ್ರತಿಮೆ ಇದೆ. ಹಾಗಾಗಿ ನಮ್ಮದು ವಾಲ್ಮೀಕಿ ಸರ್ಕಲ್ ಅಂತ ಹೆಸರಿಟ್ಟಿದ್ದಾರೆ. ಅವರು ಸಹ ದಾರ್ಶನಿಕ ರಾಮಾಯಣ ಬರೆದಿರ್ತಕ್ಕಂಥ ನಮ್ಮ ವಾಲ್ಮೀಕಿ ಮಹರ್ಷಿಗಳ ಪುತ್ಥಳಿ ಒಂದು ಮಾಡ್ಬೇಕಂತ ಅಧ್ಯಕ್ಷರು ಎಲ್ಲರೂ ಒಂದು ಯೋಜನೆ ರೂಪಿಸ್ಕೊಂಡಿದ್ದಾರೆ. ನಾನು ಹೇಳೋದಿಷ್ಟೇ, ನಮ್ಮ ರಾಜಕೀಯ ನಾಯಕರುಗಳು ನಮಗೆ ಬೆಂಬಲ ಕೊಡ್ತಾರೋ ಬಿಡ್ತಾರೋ ಎರಡನೇ ವಿಚಾರ. ನಾವು ಸಮಾಜ ಅಂತ ಬಂದಾಗ ನಾವೆಲ್ಲ ಒಗ್ಗಟ್ಟಾಗಬೇಕು. ಇವತ್ತು ಒಂದು ಸಭೆ ನಡೀತಾ ಇದೆ, ಅಲ್ಲಿ ಮದಕರಿ ನಾಯಕನ ಜಯಂತಿ ಆದ್ಮೇಲೆ ಒಂದು ಸಭೆ ನಡೀತಾ ಇದೆ. ಆ ಸಭೆ ವಿಶೇಷತೆ ಏನಂದ್ರೆ, ಜಯಂತಿ ಜೊತೆಗೆ ಮೊನ್ನೆ ತಹಶೀಲ್ದಾರರು, ಈಗಾಗಲೇ ನಮ್ಮ ಜಯಣ್ಣವರು ಹೇಳಿದ್ರು, ತಹಶೀಲ್ದಾರರು ನಮಗೆಲ್ಲ ಅವಮಾನ ಮಾಡಿರ್ತಕ್ಕಂಥ ಒಂದು ವಿಚಾರವಾಗಿ ನಾವೆಲ್ಲ ಜಯಂತಿ ಮಾಡಬಾರ್ದು ಅಂತೇಳಿ ನಾವು ಬಹಿಷ್ಕಾರ ಮಾಡಿ ಹೊರಗೆ ಬಂದಿದ್ವಿ. ಬಹಿಷ್ಕಾರ ಮಾಡಿ ಹೊರಗೆ ಬಂದ್ರೂ ಇಷ್ಟು ದಿವಸ ಆದ್ರೂ ಯಾವುದೇ ಕ್ರಮ ಜರುಗಿಲ್ಲ. ಹಾಗಾಗಿ ಆ ಮೀಟಿಂಗ್ನಲ್ಲಿ ಒಂದು ಪ್ರಸ್ತಾಪ ಮಾಡ್ತೀವಿ, ಒಂದು ದಿನಾಂಕವನ್ನು ನಿಗದಿ ಮಾಡ್ತೀವಿ. ತಾವೆಲ್ಲರೂ ಹೆಚ್ಚಿನ ಮಟ್ಟದಲ್ಲಿ ಬಂದು ತಾಲೂಕು ಆಫೀಸ್ನಲ್ಲಿ ಒಂದು ಧರಣಿ ಮಾಡ್ತಕ್ಕಂಥ ಸಮಯ ಸಂದರ್ಭ ಬರುತ್ತೆ. ಹಾಗಾಗಿ ನಮ್ಮ ಕುಲ ಬಾಂಧವರಲ್ಲಿ ಎಲ್ಲರೂ ವಿನಂತಿ ಮಾಡ್ಕೊಳ್ತೇನೆ, ಆವತ್ತಿನ ದಿವಸ ಪ್ರಕಟಣೆ ಆದ ದಿವಸ ಎಲ್ಲರೂ ಬಂದು ಅಲ್ಲಿ ಹಾಜರಾಗಿ ನಮ್ಮ ಕುಲಕ್ಕಾಗಿರ್ತಕ್ಕಂಥ ಅವಮಾನವನ್ನ ನಾವು ಪ್ರತಿಭಟನೆ ಮಾಡಬೇಕು. ತಹಶೀಲ್ದಾರ್ ವರ್ಗಾವಣೆ ಆಗಬೇಕು. ನಮ್ಮ ಜನಾಂಗಕ್ಕಾಗಿರ್ತಕ್ಕಂಥ ಅವಮಾನವನ್ನ ಅವರು ನಾವು ತಪ್ಪಾಯ್ತಂತ ಏನಾದರೂ ಕೇಳಬೇಕು. ಹಾಗಾಗಿ ನೀವೆಲ್ಲರೂ ಸಹಕಾರ ಕೊಡ್ತೀರಂತ.
ಎಲ್ಲರೂ ಊರು ಬಿಟ್ಟು ಹೋಗ್ಬಿಡ್ತಾರೆ. ಯಾಕಂದ್ರೆ ಸರ್ಕಾರಿ ನೌಕರಿ ಹೋದವರು ಒಳ್ಳೆ ಚೆನ್ನಾಗಿ ಇದು ಮಾಡ್ಕೊಂಡು ಆಸ್ತಿ ಗೀಸ್ತಿ ಮಾಡಿಕೊಂಡು ಪಟ್ಟಣ ಸೇರ್ಕೊಂಡ್ಬಿಡ್ತಾರೆ, ಪಟ್ಟಣದಾಗಿರ್ತಾರೆ. ಆದರೆ ನನಗೆ ಪಟ್ಟಣ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನನಗೆ ನಾನು ಬೆಳೆದಂಥ ಹಳ್ಳಿ, ನಾನು ಆಟ ಆಡಿದಂಥ ಊರು ಇವೆಲ್ಲ ಮುಖ್ಯ ಆಗಿತ್ತು. ಅದಕ್ಕೆ ನಾನು ಬಂದೆ. ಅದರಿಂದ ಮೊದಲಿನ ಪರಿಸ್ಥಿತಿಗೂ ಈಗಿನ ಪರಿಸ್ಥಿತಿಗೂ, ಆಗ ಯಾಕೆ ವಾಲ್ಮೀಕಿ ಜಯಂತಿ ಮಾಡಲಿಲ್ಲ, ಈಗ ಯಾಕೆ ವಾಲ್ಮೀಕಿ ಜಯಂತಿ ಮಾಡ್ತಾರೆ ಅಂದರೆ ಜನರಲ್ಲಿ ತಿಳುವಳಿಕೆ ಮಟ್ಟ ಹೆಚ್ಚಾಗಿದೆ ಅಂತ ಅದರ ಅರ್ಥ.
ಈ ಸುನಾಮಿ ಗ್ಯಾಂಗಿಗೆ ಮೂಗ್ದಾಣ ಹಿಡುವಂತ ಕೆಲಸ ಆಗ್ಬೇಕು ನೀವೆಲ್ಲ ಒಗ್ಗಟ್ಟಾದ್ರೆ. ಅಲ್ರಿ, ಸ್ಥಳೀಯರಿಗೆ ಕೆಲಸ ಕೊಡಿಸ್ರಿ, ನೀವು ಸ್ಥಳೀಯರಿಗೆ ಕೆಲಸ ಕೊಡಿಸ್ರಿ. ಯಾರೋ ಎಲ್ಲಿಂದನೋ ಬಂದು ನಮ್ಮೆಲ್ಲ ದೋಚುತ್ತಿದ್ದಾರೆ, ಎಲ್ಲ ಮಣ್ಣುಗಳನ್ನೆಲ್ಲ ಕೆದರಿ ಕೆದರಿ ಎಲ್ಲ ದೋಚ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಸುಮ್ಮನೆ ಇಲ್ಲಿ ದಾರಿಯಲ್ಲಿ ಬರೇ ಮಣ್ಣು ತಿನ್ನೋ ಕೆಲಸ ಆಗ್ತಾ ಇದೆ. ಸ್ಥಳೀಯರು ಕೆಲಸ ಮಾಡೋದು ಬೇಡವಾ? ದೊಡ್ಡದಾಗಿ ಸುನಾಮಿ ಗ್ಯಾಂಗ್ ನನಗೆ ಹೇಳುತ್ತೆ, ಯಾಕ್ರಿ ಬೇಕು ಸ್ವಾಮಿಗಳೇ ನಿಮಗೆ, ಮಠ ಕಟ್ಸ್ಕೊಂಡು ಆರಾಮಾಗಿ ಇರ್ರಿ, ಯಾಕೆ ಶಾಂತಿ ರೀತಿಯಿಂದ ಇರ್ರಿ, ಆರಾಮಾಗಿ ಇರ್ರಿ, ನಿಮಗೆ ಯಾಕ್ರಿ ಬೇಕು? ಬೇಕಪ್ಪ, ಇಷ್ಟು ದಿನ ನೋಡಿ ನೋಡಿ ಸಾಕಾತಪ್ಪ ನಿಮ್ಮೆಲ್ಲ ಸುನಾಮಿ ಗ್ಯಾಂಗಿಂದು. ಈಗ ಮುಂದೆ ಕ್ರಾಂತಿಕಾರಿಗಳಾಗಬೇಕು, ಸ್ಥಳೀಯರಿಗೆ ಕೆಲಸ ಸಿಗಬೇಕು ಅನ್ನೋದೇ ನನ್ನ ಹೋರಾಟ. ನೀವೆಲ್ಲರೂ ಒಗ್ಗಟ್ಟಾಗಿ ಒಂದು ಹೋರಾಟ ಮಾಡೋಣ, ಸ್ಥಳೀಯರಿಗೆ ಕೆಲಸ ನೀಡುವಂತ ಕೆಲಸ ಮಾಡೋಣ. ನನಗೆ ಮಠ ಬೇಡ, ಮಠ ತಗೊಂಡು ನಾನೇನ್ ಮಾಡ್ರಿ, ನನಗೆ ಹೆಂಡ್ರ ಮಕ್ಕಳ ಇರುವಂತ ಆಸ್ತಿಗಳನ್ನೆಲ್ಲ ತ್ಯಾಗ ಮಾಡಿ ಬಂದೆ. ನಾನು ವ್ಯಾಪಾರ ಮಾಡಿದ್ದೇನೆ, ನಾನು ಎಲ್ಲ ಮಾಡಿದ್ದೇನೆ. ಆದ್ರೆ ವಾಲ್ಮೀಕಿ ಮಹರ್ಷಿ ಮೊದಲು ಹೆಂಗಿದ್ರು, ಆ ನಂತರ ಹೆಂಗಾದ್ರು, ನಾನು ಹೆಂಗಿದ್ನೋ ಹಂಗಾದೆ ಅನ್ನೋದು ಹೆಂಗ ಉದಾಹರಣೆ ಆಯ್ತು, ಹಂಗೆ ಉದಾಹರಣೆ ಈ ಸಮಾಜಕ್ಕೆ ಹೇಳೋದು.
30 ವರ್ಷ ಹಿಂದಲಿದ್ದ ನಾವು ಇದು ನಮಗೆ ಸ್ವಲ್ಪ ಒಂದು 25-30 ವರ್ಷದಿಂದ ನಮಗೆ ಅನುಭವ ಇದ್ದಾಗಲಿದ್ದ ನಾವು ಜಯಂತಿ ವಿಚಾರದಾಗ ಮಾಡ್ಕೊಂತ ಬಂದೀವಿ. ಮಾಡ್ಕೊಂತ ಬಂದಾಗ ಈಗ ಸ್ವಲ್ಪ ಸ್ಟ್ಯಾಂಡರ್ಡ್ ಆಕತೈತೆ. ಕೆಲವು ದುಡ್ಡು ಮೈಸ್ನಾಗ ಇರ್ಬೋದು, ಅಲ್ಲಿ ಇಸ್ಕೊಂಡ್ರಂತ ಕೆಲವು ಮಂದಿ ಅನ್ಕೊಂಡಿರ್ಬೋದು. ನಾವಿಲ್ಲಿ ದೈದವರು ಎಲ್ಲರೂ ಯಜಮಾನ್ರು ಎಲ್ಲ ಸಾಮಾಜಿಕ ಎಲ್ಲರೂ ಕಲ್ತ್ಕೊಂಡು ಒಂದು ಹುಡ್ಕೊಂಡು ನಾವು ಸ್ವಂತ ದುಡ್ಡಿನಿಂದ ಇದು ಪಟ್ಟೆ ಹಾಕ್ಕೊಂಡು ಅದು ಹಾಕ್ಕೊಂಡು ನಾವು ಸ್ವಂತ ದುಡ್ಡಿದ್ದ ಇದೆಲ್ಲ ಜಯಂತಿ ಮಾಡಿರ್ತೇವೆ ಹೊರತಾಗಿ ಯಾರು ತನಕ ನಾವು ದುಡ್ಡು ಇಸ್ಕೊಂಡಿರೋದಿಲ್ಲ.
ಕಳೆದ ಬಾರಿ ನಾನು ಬೆಂಗಳೂರಲ್ಲಿ ಮೀಟ್ ಆದಾಗ ಕೂಡ ಸಿದ್ದಾಪುರದಲ್ಲಿ ಯಾವುದೇ ರೀತಿ ನೀವು ಒಂದು ಪ್ರೋಗ್ರಾಮ್ ಮಾಡಿದ್ರೆ ನಾನು ಬಂದು ಮಾತಾಡ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಅಲ್ಲಿ ನಮ್ಮ ಬರೀ ನಾಯಕರು ಇರೋದ್ರಿಂದ ಅವ್ರಿಗೆ ಜಾಗೃತಿ ಭಾಳ ಕಡಿಮೆ ಇದೆ, ಇಲ್ಲಿ ಎಜುಕೇಷನ್ ಭಾಳ ಕೊರತೆ ಇದೆ ಅಂತೇಳಿ ಭಾಳ ಕಳೆಕಳೆ ಇದೆ. ದಯಮಾಡಿ ನಾನು ಈ ಒಂದು ಮಹರ್ಷಿ ವಾಲ್ಮೀಕಿ ಜಯಂತಿ ಮುಖಾಂತರ ತಮ್ಮರೆಲ್ಲರಲ್ಲಿ ನಿಮ್ಮ ಎಲ್ಲರ ಕಿರಿಯನಾಗಿ ಒಂದು ಮನವಿ ಮಾಡಿಕೊಳ್ಳೋದೇನೆಂದರೆ, ನಮ್ಮ ಮಕ್ಕಳಿಗೆ ವಿದ್ಯಾವಂತರನ್ನಾಗಿ ಮಾಡಬೇಕು.
ಸಿದ್ದಾಪುರ ಗ್ರಾಮಸ್ಥರಿಗೆ ಎಲ್ಲರಿಗೆ ನಮಸ್ಕಾರ. ಈ ಒಂದು ಜಯಂತಿ ಭಾಳ ವಿಜೃಂಭಣೆಯಿಂದ ಮಾಡ್ತಿದ್ದಾರೆ. ಈ ಒಂದು ಈ ಒಗ್ಗಟ್ಟು ಈ ಒಂದು ಎಲ್ಲ ನೋಡ್ತಾ ಇದ್ರೆ ಭಾಳ ಖುಷಿ ಆಗ್ತದೆ. ಯಾಕಂದರೆ ತಾಲೂಕಿನಲ್ಲಿ ಬಹುತೇಕ ಈ ಗ್ರಾಮದಲ್ಲಿ ಬಹುತೇಕ ಜನರು ವಾಲ್ಮೀಕಿ ಸಮುದಾಯದವರಿದ್ದಾರೆ. ಕೇವಲ ವಾಲ್ಮೀಕಿ ಎನ್ನುವುದು ಒಂದು ಸಮುದಾಯಕ್ಕೆ ಸೀಮಿತವಾಗದೆ ಪ್ರತಿಯೊಂದು ಯಾವುದೇ ಜಾತಿಯಾಗಿರಲಿ ಕೂಡ ಒಂದು ಸಮಾಜಕ್ಕೆ ಬಹುದೊಡ್ಡ ಗ್ರಂಥ ಕೊಟ್ಟಿರ್ತಕ್ಕಂಥ ಆದಿಕವಿ ಮಹರ್ಷಿ ವಾಲ್ಮೀಕಿರವರು ಎಲ್ಲ ಸಮುದಾಯದ ಮನೆಗಳಲ್ಲಿ ಕೂಡ ಪ್ರತಿ ಮನೆ ಮನೆಯಲ್ಲೂ ಎಲ್ಲ ಸಮುದಾಯದ ಮನೆ ಮನೆಯಲ್ಲೂ ಒಂದು ಫೋಟೋ ಇಟ್ಕೊಳ್ಳೋಂಥ ಕೆಲಸ ಮಹರ್ಷಿ ವಾಲ್ಮೀಕಿಗಳು ಮಾಡಿದ್ದಾರೆ. ಅದೇ ರೀತಿಯಾಗಿ ಸಿದ್ದಾಪುರ ಗ್ರಾಮದಲ್ಲಿ ಇವತ್ತು ಮಹರ್ಷಿ ವಾಲ್ಮೀಕಿ ಜಯಂತಿ ಮತ್ತು ವೀರ ಮದಕರಿ ನಾಯಕರ ಜಯಂತಿ ಅತಿ ವಿಜೃಂಭಣೆಯಿಂದ ಮಾಡ್ತಾಯಿದ್ದಾರೆ. ನಮಗೂ ಕೂಡ ಆಹ್ವಾನ ಕೊಟ್ಟರು. ನಾವು ಕೂಡ ಇವತ್ತು ಬಂದು ಇವತ್ತು ಈ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗಿದ್ದೀವಿ.
ತುಂಬ ಖುಷಿ ಆಗುತ್ತೆ ಸರ್ ನಮಗೆ. ಸರ್, ನಾವು 2011ರಲ್ಲಿ ನಾವು ವಾಲ್ಮೀಕಿ ಸಂಘವನ್ನು ನಾವು ರಿಜಿಸ್ಟರ್ ಮಾಡ್ತೀವಿ. 2011ರಿಂದ ಈಗ 25ರ ನಾವು ಹೋಲಿಸಿ ನೋಡಿದಾಗ ಒಂದು ಭಾಳ ಈ ಥರ ನಾವು ವಿಜೃಂಭಣೆಯಿಂದ ಮಾಡ್ಲಿಕ್ಕೆ ಆಗಲ್ಲ ಸರ್. ಅವಾಗ ಈಗ ನಾವು ವಿಜೃಂಭಣೆಯಿಂದ ಮಾಡ್ಲಿಕ್ಕೆ ಆಗಿರೋದು ಸುಮಾರು 2-3 ವರ್ಷದಿಂದ ಅಷ್ಟೇ. ಆಗಿನ ಪರಿಸ್ಥಿತಿನಲ್ಲಿ ಸಾಮಾಜಿಕವಾಗಿ ಆರ್ಥಿಕವಾಗಿ ಕೆಲವರು ತಿಳುವಳಿಕೆ ಇಲ್ಲ, ಕೆಲವು ಬುದ್ಧಿವಂತರು ಇರಲಿಲ್ಲ ಸರ್. ಹಾಗೆ ಈಗ ಸುಮಾರು ಒಂದು 3-4 ವರ್ಷದಿಂದ ಜನ ಕೂಡ ಬದಲಾಗಿದ್ದಾರೆ, ವಿದ್ಯಾವಂತರಾಗಿದ್ದಾರೆ. ಕೆಲವರು ಎಲ್ಲರಿಗೆ ಬುದ್ಧಿವಂತಿಕೆ ಇದೆ ಸರ್. ಮುಂದಿನ ದಿನದಾಗ ನಮ್ಮ ರಾಜನಹಳ್ಳಿ ಸ್ವಾಮಿಗಳನ್ನ ಇಲ್ಲಿ ಕರೆಸೋ ವ್ಯವಸ್ಥೆ ಕೂಡ ಮಾಡ್ತೀವಿ ಸರ್. ಮುಂದೆ ನಾವು ನಮಗೆ ಸಮುದಾಯ ಭವನ ಇಲ್ಲ, ಅದನ್ನು ಕೂಡ ಮಾಡಿಸಿ ಸ್ವಾಮಿಗಳು ಕರೆಸಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಮ್ಮ ಸುತ್ತಮುತ್ತಲ ನಮ್ಮ ಗ್ರಾಮ ಘಟಕದ ಅಧ್ಯಕ್ಷರು, ತಾಲೂಕು ಮಟ್ಟದ ಅಧ್ಯಕ್ಷರು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ನಾವು ಮುಂದಿನ ದಿನದಾಗ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ವಾಲ್ಮೀಕಿ ಸಮುದಾಯ ಇದು ನಾವು ಜಯಂತ್ಯೋತ್ಸವನ ತುಂಬ ವಿಜೃಂಭಣೆಯಿಂದ ಮಾಡಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ ಸರ್.
ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯರು ನಮಗೆ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ನಮ್ಮ ಬಗ್ಗೆ ಒಳ್ಳೆ ಕಾಳಜಿ ವಹಿಸ್ತಿದ್ದಾರೆ. ಅವ್ರ ಮುಖಾಂತರ ನಮ್ಮ MLAರ್ಗೂ ಮತ್ತು MP ಸಾಹೇಬ್ರಿಗೂ ಹೇಳ್ಕೊಂಡು ನಮ್ಮ ಊರಿನಲ್ಲಿ ಒಂದು ಮಠ ಕಟ್ಸ್ಬೇಕಂತ ನಾವು ತೀರ್ಮಾನ ತಗೊಂಡಿದ್ದೀವಿ, ವಾಲ್ಮೀಕಿ ಮಠ.
ಬಡವರ ನೋವನ್ನು ಅರಿತರೆ ಮಾತ್ರ ಅಲ್ಲಿ ಮೇಲಿರತಕ್ಕಂಥ ಅಧಿಕಾರಿಗಳಿಗೆ ಗೊತ್ತಾಗುತ್ತೆ. ಅದಕ್ಕೆ ನಾನು ಏನು ಹೇಳ್ತೀನಪ್ಪ ಅಂದರೆ, ಮೊದಲು ಹಳ್ಳಿಗಳನ್ನು ತಾವು ರೂಪಿಸ್ಕೊಳ್ಳಿ, ಹಳ್ಳಿಗಳಿಗೆ ಭೇಟಿಗಳು ನೀಡಿ, ಹಳ್ಳಿಗಳಲ್ಲಿ ತಮ್ಮ ತಮ್ಮ ಜನಾಂಗದವರು ಏನು ಕೆಲಸ ಮಾಡ್ತಾ ಇದ್ದಾರೆ, ಏನು ಬಡತನದಲ್ಲಿ ಹೇಗೆ ಅನುಭವಿಸ್ತಾ ಇದ್ದಾರೆ ಅದನ್ನು ನಾವು ಗುರುತಿಸ್ಕೊಂಡು ಆಮೇಲೆ ನಾವು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಆಮೇಲೆ ರಾಜ್ಯ ಮಟ್ಟದಲ್ಲಿ ಆ ಜಯಂತಿಗಳನ್ನು ಆಚರಣೆ ಮಾಡೋಕ್ಕೂ ಭಾಳ ಸೂಕ್ತ ಅಂತ ನಾನು ಹೇಳ್ತೇನೆ.
ಶಿಕ್ಷಣ ಪಡ್ಕೊಂಡ ನಂತರ ನಾವು ಸರ್ಕಾರಿ ಅಭಿಯೋಜಕರಾಗಿ ಕೆಲಸ ನಿರ್ವಹಿಸಿದ್ವಿ. ಆದರೆ 30 ವರ್ಷ ಕಳೆದರೂ ಇನ್ನೂ ಡೆವಲಪ್ಮೆಂಟ್ ಆಗಲಿಲ್ಲಲ್ಲ ಅಂಥೇಳಿ ಒಂದು ಕಾರಣಕ್ಕೆ ಊರಿನವರೊಂದಿಗೆ ನಾವು ಕೂಡ ಸ್ವಲ್ಪ ಕೈ ಜೋಡಿಸೋಣ ಅಂತೇಳಿ ಕಾರಣದಿಂದ ಈಗ ಭಾಗವಹಿಸ್ತಿದ್ವಿ.